ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನಲವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವು ಅದೃಶ್ಯನಾಗಿ ಪ್ರಯೋಗಿಸಿದ ನಾಗಪಾಶಗಳೇ ಮುಂದಾದಂತಹ ಅಸ್ತ್ರಗಳಿಂದಾಗಿ ಶ್ರೀರಾಮ ಲಕ್ಷ್ಮಣರು ಬ್ರಹ್ಮನಿಗೆ ಬ್ರಹ್ಮನಿಂದ ಇಂದ್ರಜಿತುವಿಗೆ ಇದ್ದಂತಹ ವರದ ನಿಮಿತ್ತವಾಗಿ ಆ ವರವನ್ನು ಗೌರವಿಸಿ, ಬ್ರಹ್ಮನನ್ನು ಗೌರವಿಸಿ ಆ ನಾಗಪಾಶಗಳಿಗೆ ಕಟ್ಟು ಬೀಳುತ್ತಾರೆ. ಅಪಾರ ಸರ್ಪಗಳಿಂದ ಕಚ್ಚಿಸಿಕೊಂಡು ಮೈಯಲ್ಲಿ ಅಂಗುಲವೂ ಜಾಗವಿಲ್ಲದಂತೆ ಆ ಶರಬಂಧನದಲ್ಲಿ ಸಿಲುಕಿದ್ದ ಆ ರಾ ರಾಮಲಕ್ಷ್ಮಣರಿಬ್ಬರು ವೀರಶಯ್ಯೆಯಲ್ಲಿ ಮಲಗಿರುವುದನ್ನು ನೋಡಿ ಸುಗ್ರೀವನಾದಿ ಎಲ್ಲ ವಾನರ ವೀರರು ಗಾಬರಿಯಾಗಿದ್ದಾರೆ. ವಿಭೀಷಣನು ಅವರಿಗೆ ಸಮಾಧಾನವನ್ನು ಹೇಳುತ್ತಾ, ರಾಮ ಲಕ್ಷ್ಮಣರ ಮುಖದ ಕಾಂತಿಯನ್ನು ಕಡಿಮೆಯಾಗಿಲ್ಲ. ಸತ್ಯ ಧರ್ಮಗಳನ್ನೇ ಪಾಲಿಸುವ ಈ ಇಬ್ಬರು ಸೋದರರು ಸಾಯುವುದು ಸಾಧ್ಯವಿಲ್ಲ. ಅವರು ಖಂಡಿತವಾಗಿಯೂ ಬದುಕುತ್ತಾರೆ. ಧೈರ್ಯದಿಂದಿರು ಹಾಗೂ ಎಲ್ಲ ವಾನರರಿಗೂ ಧೈರ್ಯವನ್ನು ಹೇಳು. ನಾನು ಸೈನ್ಯವನ್ನು ಸುಸ್ಥಿತಿಯಲ್ಲಿಡುತ್ತೇನೆಂದು ವಿಭೀಷಣನು ಸೈನ್ಯದ ಉದ್ದಕ್ಕೂ ಸಂಚರಿಸುತ್ತಾ ಹೋಗುತ್ತಿರುವನು. ತಸ್ಮಿನ್ ಪ್ರವಿಷ್ಟೇ ಲಂಕಾಯಾಂ ಕೃತಾರ್ಥೇ ರಾವಣಾತ್ಮಜೇ ರಾಘವಂ ಪರಿವಾರ್ಯ ಪರಿವಾರ್ಯಾಥ ಪರರ ರರಕ್ಷುರ್ವಾನರರ್ಷಭಾಃ. ಇತ್ತ ಇಂದ್ರಜಿತುವು ತನ್ನ ಅರಮನೆಗೆ ಹಿಂದಿರುಗಿ ತನ್ನ ತಂದೆಯಲ್ಲಿ ತಾನು ಸಾಧಿಸಿದ ಜಯವನ್ನು ಹೇಳಿಕೊಳ್ಳುತ್ತಿರುವನು. ರಾವಣೇಶ್ವರನು ಅತ್ಯಂತ ಆನಂದದಿಂದ ಕುಣಿದಾಡುತ್ತಿರುವನು. ಕೃತಾರ್ಥನಾದ ಇಂದ್ರಜಿತು ಲಂಕೆಯನ್ನು ಪ್ರವೇಶಿಸಿದಾಗ ಇತ್ತ ಎಲ್ಲ ಶ್ರೇಷ್ಠ ವಾನರರು ಶ್ರೀ ರಘುನಾಥನನ್ನು ಸುತ್ತುವರೆದು ಅವನನ್ನು ರಕ್ಷಿಸುತ್ತಿದ್ದರು. ಹನುಮಾನಂಗದೋ ನೀಲಃ ಸುಷೇಣೋ ಕುಮುದೋ ನಲಃ ಗಜೋ ಗವಾಕ್ಷೋ ಗವಯಃ ಶರಭೋ ಗಂಧಮಾದನಃ ಜಾಂಬವಾನ್ ವೃಷಭಸ್ಕಂಧೋ ರಂಭಃ ಶತಬಲಿಃ ಪ್ರಥುಃ ವ್ಯೂಢಾನೀಕಾಶ್ಚ ಯತ್ರಾಶ್ಚ ದ್ರುಮಾನಾದಾಯ ಸರ್ವತಃ. ಹನುಮಂತ, ಅಂಗದ, ನೀಲ, ಸುಷೇಣ, ಕುಮುದ, ನಳ, ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ, ಜಾಂಬವಂತ, ವೃಷಭ, ಸ್ಕಂದ, ರಂಭ, ಶತಬಲಿ ಮತ್ತು ಪ್ರಥು ಇವರೆಲ್ಲರೂ ಎಚ್ಚರಿಕೆಯಿಂದ ತಮ್ಮ ಸೈನ್ಯದ ವ್ಯೂಹ ರಚಿಸಿಕೊಂಡು ಕೈಗಳಲ್ಲಿ ವೃಕ್ಷಗಳನ್ನೆತ್ತಿಕೊಂಡು ಎಲ್ಲೆಡೆ ಕಾವಲು ಕಾಯತೊಡಗಿದರು. ವೀಕ್ಷಮಾಣಾ ದಿಶಃ ಸರ್ವಾಸ್ತೀರ್ಯಗೂರ್ಧ್ವಚ ವಾನರಾಃ ಸ್ಥೀರ್ಯಗೂರ್ಧ್ವಂಚ ವಾನರಾಃ ತೃಣೇಷ್ವಪಿ ಚ ಚೇಷ್ಟಸ್ತು ಚೇಷ್ಟತ್ಸು ರಾಕ್ಷಸಾಯಿತಿ ಮೇನಿರೇ. ಆ ವಾನರರೆಲ್ಲರೂ ಸುತ್ತಮುತ್ತ ಮೇಲೆ ಕೆಳಗೆ ಎಲ್ಲೆಡೆ ನೋಡುತ್ತಾ ಹುಲ್ಲು ಕಡ್ಡಿ ಅಲುಗಾಡಿದರೂ ರಾಕ್ಷಸರು ಬಂದು ಬಿಟ್ಟರೆಂದೇ ತಿಳಿಯುತ್ತಿದ್ದರು. ರಾವಣಶ್ಚಾಪಿ ಸಂಹೃಷ್ಟೋ ವಿಸೃಜ್ಯೇಂದ್ರಜಿತಂ ಸುತಂ ಅಜುಹ ಅಜುಹಾವತತಃ ಸೀತಾ ರಕ್ಷಿಣೀ ರಾಕ್ಷಸೀಸ್ತದಾ.
ಹರ್ಷಗೊಂಡ ರಾವಣನು ಇಂದ್ರಜಿತುವನ್ನು ಬೀಳ್ಕೊಟ್ಟು ಸೀತೆಯನ್ನು ರಕ್ಷಿಸುತ್ತಿದ್ದ ರಾಕ್ಷಸಿಯರನ್ನು ಕರೆಸಿದನು. ರಾಕ್ಷಸ್ಯಾತ್ರಿಜಟಾ ಚಾಪಿ ಶಾಸನಾತ್ ಸಮುಪಸ್ಥಿತಾಃ ತಾ ಉವಾಚ ತತೋ ಹೃಷ್ಟೋ ರಾಕ್ಷಸೀ ರಾಕ್ಷಸಾಧಿಪಃ. ಸುದ್ದಿ ತಿಳಿದ ತ್ರಿಜಟೆ ಹಾಗೂ ಇತರ ರಾಕ್ಷಸಿಯರು ರಾವಣನ ಬಳಿಗೆ ಬಂದರು. ಹರ್ಷಗೊಂಡ ಅವನು ರಾಕ್ಷಸಿಯರಲ್ಲಿ ಹೇಳಿದನು. ಹತಾವಿಂದ್ರಜಿತಾಖ್ಯಾತ ರೈದೇಹ್ಯ ರಾಮ ಲಕ್ಷ್ಮಣೌ ಪುಷ್ಪಕಂ ತತ್ಸಮಾರೋಪ್ಯ ದರ್ಶಯಧ್ವಂ ರಣೇ ಹತೌ. ನೀವು ಸೀತೆಯ ಬಳಿಗೆ ಹೋಗಿ ಇಂದ್ರಜಿತು ರಾಮಲಕ್ಷ್ಮಣರನ್ನು ಕೊಂದು ಹಾಕಿದನು ಎಂದು ತಿಳಿಸಿರಿ. ಮತ್ತೆ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಕರೆದುಕೊಂಡು ಹೋಗಿ ಸತ್ತು ಹೋದ ಸಹೋದರರನ್ನು ತೋರಿಸಿರಿ. ಯದಾಶ್ರಯದವಷ್ಟಭ್ರ ನೇಯಂ ಮಾಮುಪತಿಷ್ಠತೆ ಸೋಸ್ಯಾ ಭರ್ತಾ ಸಹ ಭ್ರಾತ್ರ ನಿಹತೋ ರಣಮೂರ್ಧನಿ. ಯಾರ ಆಶ್ರಯದಿಂದ ಗರ್ವಗೊಂಡು ನನ್ನ ಬಳಿಗೆ ಬರುತ್ತಿರಲಿಲ್ಲವೋ ಆ ಸೀತೆಯ ಪತಿ ತನ್ನ ಸಹೋದರನೊಂದಿಗೆ ಯುದ್ಧದಲ್ಲಿ ಮಡಿದು ಹೋದನು. ನಿರ್ವಿಶಂಕ ನಿರುದ್ವಿಗ್ನ ನಿರಪೇಕ್ಷಾ ಚ ಮೈಥಿಲಿ ಮಾಮುಪಸ್ಥಾಸ್ಯತೆ ಸೀತಾ ಸರ್ವಾಭರಣಭೂಷಿತ. ಇನ್ನು ಮೈಥಿಲಿ ಸೀತೆಗೆ ಅವನ ಆಸೆ ಇರಬಾರದು. ಅವಳು ಸಮಸ್ತ ಒಡವೆಗಳಿಂದ ಅಲಂಕೃತಳಾಗಿ ಭಯ ಸಂಶಯ ಕಳೆದು ನನ್ನ ಸೇವೆಯಲ್ಲಿ ಉಪಸ್ಥಿತಳಾಗುವಳು. ಅದ್ಯ ಕಾಲವಶಂ ಪ್ರಾಪ್ತಂ ರಣೇ ರಾಮಂ ಸಲಕ್ಷ್ಮಣಂ ಅವೇಕ್ಷ್ಯ ವಿನಿವೃತ್ತಾ ಸಾ ಚಾನ್ಯಾಂ ಗತಿಮಪಶ್ಯತಿ ಅಪೇಕ್ಷಾ ವಿಶಾಲಾಕ್ಷಿ ಮಾಮುಪಸ್ಥಾಸ್ಯತೆ ಸ್ವಯಂ. ಇಂದು ರಣರಂಗದಲ್ಲಿ ಕಾಲವಶನಾದ ರಾಮ ಲಕ್ಷ್ಮಣರನ್ನು ನೋಡಿ ಅವಳು ಅವನಲ್ಲಿದ್ದ ಮನಸ್ಸನ್ನು ತೊರೆಯುವಳು. ಮತ್ತೆ ತನಗೆ ಬೇರೆ ಯಾವುದೇ ಆಶ್ರಯ ಕಾಣದೆ ನಿರಾಶರಾಗಿ ವಿಶಾಲಾಕ್ಷಿ ಸೀತೆಯು ಸ್ವತಃ ನನ್ನ ಬಳಿಗೆ ಬರುವಳು. ತಸ್ಯ ತದ್ವಚನಂ ಶ್ರುತ್ವಾ ರಾವಣಸ್ಯ ದುರಾತ್ಮನಃ ರಾಕ್ಷಸ್ಯಸ್ಥಾಸ್ತತೇಷ್ಟ್ಯುಕ್ತ್ವಾ ಜಗ್ಮುರ್ವೈವತ್ಯತ್ರ ಪುಷ್ಪಕಂ. ದುರಾತ್ಮ ರಾವಣನ ಆ ಮಾತನ್ನು ಕೇಳಿ ಆ ರಾಕ್ಷಸಿಯರು ಹಾಗೆಯೇ ಆಗಲಿ ಎಂದು ಹೇಳಿ ಪುಷ್ಪಕ ವಿಮಾನ ಇದ್ದಲ್ಲಿಗೆ ನಡೆದರು. ತತಃ ಪುಷ್ಪಕಮಾದಾಯ ರಾಕ್ಷಸ್ಯೋ ರಾವಣಾಜ್ಞಯಾ ಅಶೋಕವನಿಕಾಸ್ಥಾಂ ತಾಂ ಮೈಥಿಲೀಂ ಸಮುಪಾನಯನ್. ರಾವಣನ ಅಪ್ಪಣೆಯಂತೆ ಆ ಪುಷ್ಪಕ ವಿಮಾನವನ್ನು ಅಶೋಕವನದಲ್ಲಿ ಕುಳಿತಿರುವ ಮೈಥಿಲಿಯ ಬಳಿಗೆ ಕೊಂಡು ಹೋದರು. ತಾಮಾದಾಯತು ರಾಕ್ಷಸ್ಯೋ ಭರ್ತ ಭರ್ತೃಶೋಕ ಪರಾಜಿತಂ ಭರ್ತೃಶೋಕಪರಾಜಿತಾಂ ಸೀತಾಮಾರೋಪಯಾಮಾಸುರ್ವಿಮಾನಂ ಪುಷ್ಪಕಂ ತದಾ. ಆ ರಾಕ್ಷಸಿಯರು ಪತಿಶೋಕದಿಂದ ವ್ಯಾಕುಲಳಾದ ಸೀತೆಯನ್ನು ಆ ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿದರು. ತತಃ ಪುಷ್ಪಕಮಾರೋಪ್ಯ ಸೀತಾಂ ತ್ರಿಜಟಯಾ ಸಹ ಜಗ್ಮುರ್ದಶ್ ಜಗ್ಮುರ್ದರ್ಶಯಿತುಂ ತಸ್ಯೈ ರಾಕ್ಷಸ್ಯೋ ರಾಮಲಕ್ಷ್ಮಣೌ ರಾವಣಶ್ಚಾರಯಾಮಾಸ್ಯ ಪತಾಕಾಧ್ವಜಮಾಲಿನಿ. ಸೀತೆಯನ್ನು ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿ ತ್ರಿಜಟಾ ಸಹಿತ ಆ ರಾಕ್ಷಸಿಯರು ಆಕೆಗೆ ರಾಮಲಕ್ಷ್ಮಣರನ್ನು ತೋರಿಸಲು ಹೊರಟರು. ಹೀಗೆ ರಾವಣನು ಧ್ವಜ ಪತಾಕೆಗಳಿಂದ ಅಲಂಕೃತವಾದ ಲಂಕೆಯ ಮೇಲೆ ಅದನ್ನು ತಿರುಗಾಡಿಸಿದನು. ರಾಘೋಷಯತ ಹೃಷ್ಟಶ್ಚ ಲಂಕಾಯಾಂ ರಾಕ್ಷಸೇಶ್ವರಃ ರಾಘವೋ ಲಕ್ಷ್ಮಣಶ್ಚೈವ ಹತಾವಿಂದ್ರಜಿತಾರಣೆ. ಇತ್ತ ಹರ್ಷಗೊಂಡ ರಾವಣನು ರಾಮ ಮತ್ತು ಲಕ್ಷ್ಮಣರು ಯುದ್ಧ ಭೂಮಿಯಲ್ಲಿ ಇಂದ್ರಜಿತುವಿನ ಕೈಯಿಂದ ಸತ್ತು ಹೋದರು ಎಂದು ಲಂಕೆಯಲ್ಲಿ ಎಲ್ಲೆಡೆ ಡಂಗುರ ಹೊಡೆಯಿಸಿದನು. ವಿಮೇನಾ ವಿಮೇನಾನಾಪಿ ಗತ್ವಾ ತು ಸೀತಾ ತ್ರಿಜಟಯಾ ಸಹ ದದರ್ಶ ವಾನರಾಣಾಂತು ಸರ್ವಸೈನ್ಯಂ ನಿಪಾತಿತಂ. ತ್ರಿಜಟೆಯೊಂದಿಗೆ ಆ ವಿಮಾನದ ಮೂಲಕ ರಣಭೂಮಿಯಲ್ಲಿ ವಾನರರ ಸೈನ್ಯವು ಸತ್ತು ಬಿದ್ದಲ್ಲಿಗೆ ಬಂದು ಸೀತೆಯು ಎಲ್ಲರನ್ನೂ ನೋಡಿದಳು. ಪ್ರಹೃಷ್ಟಮನಸಶ್ಚಾಪಿ ದದರ್ಶ ಪಿಶಿತಾಶನಾನ್ ವಾನರಾಂಶ್ಚಾತಿ ದುಃಖಾರ್ತಾನ್ ರಾಮ ಲಕ್ಷ್ಮಣ ಪಾರ್ಶ್ವತಃ. ಮಾಂಸಭಕ್ಷಿ ರಾಕ್ಷಸರು ಒಳಗೊಳಗೆ ಸಂತೋಷಪಟ್ಟಿರುವುದನ್ನು, ಶ್ರೀರಾಮ ಲಕ್ಷ್ಮಣರ ಬಳಿಯಲ್ಲಿ ನಿಂತಿರುವ ವಾನರರು ಅತ್ಯಂತ ದುಃಖಿತರಾಗಿರುವುದನ್ನು ಸೀತೆಯು ನೋಡಿದಳು. ತತಃ ಸೀತಾ ದದರ್ಶೋಭೌ ಶಯನೌ ಶರತಲ್ಪಗೌ ಲಕ್ಷ್ಮಣಂ ಚೈವ ರಾಮಂಚ ವಿಸಂಜ್ಞೌ ಶರಪೀಡಿತೌ. ಬಳಿಕ ಬಾಣಗಳಿಂದ ಎಚ್ಚರ ತಪ್ಪಿ ಬಾಣಗಳ ಶಯ್ಯೆಯಲ್ಲಿ ಮಲಗಿದ್ದ ಶ್ರೀರಾಮ ಲಕ್ಷ್ಮಣರನ್ನು ಸೀತೆಯು ಕಂಡಳು. ವಿಧ್ವಸ್ ವಿಧ್ವಸ್ತಕವಚೌ ವೀರೌ ವಿಪ್ರವಿದ್ಧಶರಾಶನೌ ಸಾಯಕೈಶ್ಛಿನ್ನ ಸರ್ವಾಂಗೌ ಶರಸ್ತಂಭಮಯೌ ಕ್ಷಿತೌ. ಆ ವೀರರಿಬ್ಬರ ಕವಚಗಳು ಹರಿದಿತ್ತು, ಬಿಲ್ಲು ಬಾಣಗಳು ಬೇರೆಯಾಗಿದ್ದವು. ಬಾಣಗಳಿಂದ ಇಡೀ ಶರೀರ ಜರ್ಜರಿತವಾಗಿತ್ತು ಹಾಗೂ ಬಾಣಗಳಿಂದ ಮಾಡಿದ ಬೊಂಬೆಗಳಂತೆ ನೆಲದಲ್ಲಿ ಬಿದ್ದಿದ್ದರು. ತೌ ದೃಷ್ಟ್ವಾ ಭ್ರಾತರೌ ತತ್ರ ಪ್ರವೀರೌ ಪುರುಷರ್ಷಭೌ ಶಯಾನೌ ಪುಂಡರೀಕಾಕ್ಷೌ ಕುಮಾರಾವಿವ ಪಾವಕಿ ಶರತಲ್ಪಗತೌ ವೀರೌ ತಥಾಭೂತೌ ಪುನರರ್ಷಭೌ ದುಃಖಾರ್ಥ ಕರುಣಂ ಸೀತಾ ಸುಭೃಶಂ ವಿಲಲಾಪಃ.
ಪ್ರಮುಖ ವೀರರು, ಪುರುಷರಲ್ಲಿ ಉತ್ತಮರು ಆದ ಆ ಇಬ್ಬರು ಕಮಲನಯನ ಶ್ರೀರಾಮ ಲಕ್ಷ್ಮಣರು ಅಗ್ನಿಕುಮಾರ ಶಾಖ ಮತ್ತು ವಿಶಾಖರಂತೆ ಶರಸಮೂಹದಲ್ಲಿ ಮಲಗಿದ್ದರು. ಆ ಇಬ್ಬರು ನರಶ್ರೇಷ್ಠ ವೀರರು ಆ ಸ್ಥಿತಿಯಲ್ಲಿ ಬಾಣಶಯ್ಯೆಯಲ್ಲಿ ಬಿದ್ದಿರುವುದನ್ನು ನೋಡಿ ದುಃಖಿತಳಾದ ಸೀತೆಯು ಕರುಣಾಜನಕವಾಗಿ ಜೋರಾಗಿ ವಿಲಾಪಿಸತೊಡಗಿದಳು. ಭರ್ತಾರನ ಭರ್ತಾರಮನವದ್ಯಾಂಗೀ ಲಕ್ಷ್ಮಣಂ ಚಾಸಿತೆ ಕ್ಷಣ ಪ್ರೇಕ್ಷ್ಯ ಪಾಂಸುಷು ಚೇಷ್ಟಂತರುರೋದ ಜನಕಾತ್ಮಜ. ನಿರ್ದೋಷ ಅಂಗಗಳುಳ್ಳ ಶ್ಯಾಮಲೋಚನ ಜಾನಕಿಯು ತನ್ನ ಪತಿ ಮತ್ತು ಮೈದುನ ಲಕ್ಷ್ಮಣನು ಧೂಳಿನಲ್ಲಿ ಮಲಗಿರುವುದನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸಾ ಬಾಷ್ಪಶು ಸಾ ಬಾಷ್ಪಶೋಕಾಭಿಹತಾ ಸಮೀಕ್ಷ್ಯ ತೌ ಭ್ರಾತರೌ ತೌ ಭ್ರಾತರೌ ದೇವಸುತ ಪ್ರಭಾವೌ ವಿತರ್ಕಯಂತಿ ನಿಧನಂ ತಯೋಸೌ ತಯೋ ಸಾ ದುಃಖಾನ್ವಿತಾ ವಾಕ್ಯಮಿದಂ ಜಗಾದ. ಆಕೆಯ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಹೃದಯ ಶೋಕಾಘಾತದಿಂದ ಪೀಡಿತವಾಗಿತ್ತು. ದೇವತೆಗಳಂತೆ ಪ್ರಭಾವಶಾಲಿ ಆ ಇಬ್ಬರು ಸಹೋದರರನ್ನು ಆ ಸ್ಥಿತಿಯಲ್ಲಿ ನೋಡಿ ಅವರ ಸಾವಿನ ಆಶಂಕೆಯಿಂದ ದುಃಖ ಚಿಂತೆಯಲ್ಲಿ ಮುಳುಗಿ ಹೀಗೆ ಹೇಳಿದಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನಲವತ್ತೇಳನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.